Hello guys, welcome back to 777 Kannada Tarot Reading. ಇವತ್ತಿನ ಕನ್ನಡ ಟ್ಯಾರೋಟ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನೀವು ಆಲ್ರೆಡಿ ತಮ್ಮಿಲಲ್ಲಿ ನೋಡಿರೋ ತರ ಇವಾಗ ಏನು ರೀಸೆಂಟಾಗಿ ಸೂರ್ಯಗ್ರಹಣ ಆಯ್ತಲ್ವಾ, ಅದರ ಒಂದು ಎಫೆಕ್ಟ್ ಯಾವ ತರ ಇರುತ್ತೆ ನಿಮ್ಮ ಮೇಲೆ ಅಂತ ಹೇಳಿ ಒಂದು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ನಿಮಗೆ ರೀಡಿಂಗ್ ಇಷ್ಟ ಆಗುತ್ತೆ ಅಂತ ಹೇಳಿ ಕಾರ್ಡ್ನ ಶಫಲ್ ಮಾಡ್ತಿದ್ದೀನಿ. ಕಾರ್ಡ್ನ ತೆಗೆಯುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಪ್ರೇಯರ್ ಮಾಡಿಕೊಂಡು ಕಾರ್ಡ್ನ ನೋಡಿ. ಆದಷ್ಟು ಒಳ್ಳೆ ಒಂದು ಪಾಸಿಟಿವ್ ಕಾರ್ಡೇ ನಿಮಗೆ ಬರಲಿ ಅಂತ ಹೇಳಿ ಆಶಿಸ್ಕೊಂಡು ಕಾರ್ಡ್ನ ತೆಗಿತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಕಾರ್ಡ್ ತೆಗೆಯುವಾಗ ಸ್ವಲ್ಪ ಕಷ್ಟ ಆಗ್ತಿದೆ. ಕೆಲವೊಂದು ಕಾರ್ಡ್ಸ್ ಕೈಯಿಂದ ಜಂಪ್ ಆಗಿ ಕೂಡ ಹೋಗ್ತಾ ಇದೆ. ತುಂಬಾನೇ ಟೈಮ್ ಹಿಡಿತು ನನಗೆ ಇವತ್ತು ಕಾರ್ಡ್ ಶಫಲ್ ಮಾಡೋಕ್ಕೆ. ನಾನಿಲ್ಲಿ 5 ಕಾರ್ಡನ್ನ ತೆಗಿತೀನಿ. ಸೊ 5 ಕಾರ್ಡಲ್ಲಿ ಏನು ಮೆಸೇಜ್ ಬಂದಿರುತ್ತೆ ಅಂತ ಹೇಳಿ ನೋಡೋಣ. ನಿಮಗೆ ಏನಾದರೂ ಸಂದೇಶ ಇರ್ಬೋದು ಅಥವಾ ವಾರ್ನಿಂಗ್ ಇರ್ಬೋದು ಅಥವಾ ಏನಾದರೂ ಒಂದು ಮಾಹಿತಿ ನಿಮಗೆ ಗೊತ್ತಿಲ್ಲದಿದ್ದು ಅದು ಕೂಡ ದೇವರು ಕೊಡ್ಬೋದು ಈ ಕಾರ್ಡ್ ಮುಖಾಂತರ. ಗ್ರಹಣದ ಎಫೆಕ್ಟು ಯೂಶ್ವಲಿ ಎಲ್ಲರಿಗೂ ಇದ್ದೇ ಇರುತ್ತೆ ಗೈಸ್. ಸೊ ನಿಮಗೆ ಏನು ಪರ್ಟಿಕ್ಯುಲರ್ ಆಗಿ ಮೆಸೇಜ್ ಅಂದರೆ ಯಾವ ಒಂದು ವಿಷಯದ ಬಗ್ಗೆ ನೀವು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಈ ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ಈ ಕಾರ್ಡ್ ಶಫಲ್ ಮೂಲಕ ಯಾವ ಒಂದು ವಿಷಯಕ್ಕೆ ನೀವು ಸ್ವಲ್ಪ ಕೇರ್ಫುಲ್ ಆಗಿ ಒಂದು ಎಕ್ಸ್ಟ್ರಾ ನಿಗಾ ವಹಿಸ್ಬೇಕು ಅಂತ ಹೇಳಿ ನಾವು ಇಲ್ಲಿ ನೋಡೋಣ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನನ್ನ ಎಲ್ಲ ನ್ಯೂ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಬಂದು ತಲುಪತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಹೊಸ ಟಾಪಿಕ್ ಬಗ್ಗೆ ನಾನು ಕಾರ್ಡ್ಸ್ ಶಫಲ್ ಮಾಡಿ ರೀಡಿಂಗ್ ಮಾಡಿದ್ರು ಕೂಡ ಅದನ್ನ ನೀವು ಮಿಸ್ ಮಾಡ್ಕೊಳ್ಳಲ್ಲ. ನಾನಿಲ್ಲಿ 5 ಕಾರ್ಡನ್ನ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಸೊ ಫಸ್ಟ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಫಸ್ಟ್ ಕಾರ್ಡ್ ಬಂದು ಒಂದು ಫಾದರ್ಲಿ ಫಿಗರ್ನ ಇರೋ ಎನರ್ಜಿನ ತೋರಿಸ್ತಾ ಇದೆ. ಮೇ ಬಿ ನಿಮ್ಮ ಮನೆಯಲ್ಲಿ ತುಂಬಾ ಜನ ಮದ್ವೆ ಆಗಿರೋರು ಈ ಕಾರ್ಡ್ನ ನೋಡ್ತಾ ಇದ್ದೀರಾ ರೀಡಿಂಗ್ನ ಅಂತ ಹೇಳಿ ಅನಿಸ್ತಾ ಇದೆ. ನಿಮ್ಮ ಮನೆಯಲ್ಲಿ <clears throat> ಯಾವ ತರ ಅಂದ್ರೆ ನಿಮ್ಮ ಹಸ್ಬೆಂಡ್ ಅಥವಾ ದೊಡ್ಡವರು ಯಾರು ಇರ್ತೀರಾ ಅವರ ಒಂದು ಎನರ್ಜಿ ತೋರಿಸ್ತಾ ಇದೆ. ಈ ಕೆಲವೊಂದು ವಾರಗಳು ಗ್ರಹಣ ಆದ್ಮೇಲೆ ನಿಮ್ಮ ಹಸ್ಬೆಂಡ್ ಇರ್ತಾರೆ, ಆದ್ರೂ ನಿಮ್ಗೆ ಇಲ್ದೇ ಇರೋ ತರ ಫೀಲ್ ಆಗ್ಬೋದು ಮೋಸ್ಟ್ಲಿ. ಅಥವಾ ನಿಮ್ಮ ಫ್ರೆಂಡ್ ಅಥವಾ ನಿಮ್ಮ ಬಾಯ್ ಫ್ರೆಂಡ್ ನಿಮ್ ಸುತ್ತಮುತ್ತ ನಿಮ್ ಸಪೋರ್ಟ್ಗೆ ಇರ್ಬೋದು, ಆದ್ರೆ <clears throat> ಇಲ್ದೇ ಇರೋ ತರ. ಯಾವ ತರ ಎಕ್ಸಾಂಪಲ್ ಅಂತ ಹೇಳಿದ್ರೆ, ಫಿಸಿಕಲಿ ಅವ್ರು ಪ್ರೆಸೆಂಟ್ ಇದ್ರೂ ಕೂಡ ನಿಮಗೆ ಮೆಂಟಲಿ ಅವ್ರು ಇಲ್ಲ ಅನ್ನೋ ತರ ಫೀಲ್ ಆಗ್ತಿರ್ಬೋದು. ನೀವು ಒಬ್ಬರೇ ಹ್ಯಾಂಡಲ್ ಮಾಡ್ತಿದ್ದೀರಾ ಎಲ್ಲ ಥಿಂಗ್ಸು ಅನ್ನೋ ತರ ನಿಮ್ಗೆ ಫೀಲ್ ಆಗ್ಬೋದು. ಏನೋ ಅವರಿಂದ ಸಪೋರ್ಟ್ ಸಿಗ್ತಾ ಇಲ್ಲ ಅನ್ನೋ ತರ ನಿಮ್ಗೆ ಕೊರಗ್ಬೋದು ನಿಮ್ಗೆ ಸ್ವಲ್ಪ ಟೈಮು. ಅದು ಆ ಎನರ್ಜಿನೂ ಕೂಡ ಕಾಣಿಸ್ತಾ ಇದೆ. ಮೇ ಬಿ ನಿಮ್ಮ ಹಸ್ಬೆಂಡ್ ನಿಮಗೆ ಜಾಸ್ತಿ ನಿಗಾ ವಹಿಸಲ್ಲ ಅನ್ಸುತ್ತೆ ಈ ಒಂದು 2 ವೀಕ್ಸ್ ಟೈಮು. ಅಷ್ಟೊಂದು ನಿಮ್ಗೆ ಪ್ರೆಸೆಂಟ್ ನಿಗಾ ವಹಿಸಲ್ಲ ಅಂತ ಹೇಳೋದಕ್ಕಿಂತ ನಿಮಗೆ <clears throat> present ಆಗಿರಲ್ಲ ಅವರು. ಸೊ ಅದೊಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಅವ್ರದೇ ಲೋಕದಲ್ಲಿ ಇರ್ತಾರೆ, ಅವರೇ ಏನೋ ಒಂದು ಫೋನಲ್ಲಿ ಇರೋದು ಅಥವಾ ಆಫೀಸ್ ವರ್ಕಲ್ಲಿ ಬ್ಯುಸಿ ಆಗ್ಬಿಡೋದು, ನಿಮ್ ಕಡೆ ಅಷ್ಟೊಂದು ನಿಗಾ ವಹಿಸದೇ ಇರೋದು, ಅದು ನಿಮಗೆ ಎಲ್ಲೋ ಒಂದ್ ಕಡೆ ಬರ್ಡನ್ ಅಂತ ಅನ್ಸ್ಬೋದು. ಅಥವಾ ಏನಪ್ಪಾ ಇವ್ರು ಹಿಂಗ್ ಮಾಡ್ತಿದ್ದಾರೆ, ಛೇ ನನ್ಗೆ ಇದ್ರೂ ಇಲ್ಲ ತರ ಮಾಡ್ತಿದಾರಲ್ಲ ಇವ್ರು ಅಂತ ಹೇಳಿ ನಿಮ್ಗೆ ಅಲೋನ್ ಫೀಲ್ ಆಗ್ಬೋದು, ಒಂಟಿತನ ಕಾಡ್ಬೋದು. ಸುತ್ತಮುತ್ತ ಎಲ್ಲರೂ ಇದ್ದಾರೆ, ಬಟ್ ಆದ್ರೂ ನೀವು ಸಿಂಗಲ್ ಆಗಿದ್ದೀನಿ ನಾನು, ಅಲೋನ್ ಆಗಿ ಫೀಲ್ ಮಾಡ್ತಿರೋ ತರ ಫೀಲ್ ನಿಮ್ಗೆ ಆಗ್ಬೋದು. ಸೊ ಈ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಫಿನಾನ್ಷಿಯಲಿ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಹಾರ್ಡ್ ವರ್ಕ್ ಮಾಡಿದ್ರು ಅದು ಪೇ ಆಫ್ ಆಗುತ್ತೆ. ನೀವು ಯಾವುದೇ ಕೆಲಸದ ಒಂದು ಸಲುವಾಗಿ ತುಂಬಾನೇ ಹಾರ್ಡ್ ವರ್ಕ್ ಆಗ್ತಿದ್ದೀರಾ, ಅದು ನಿಮ್ಗೆ ಪೇ ಆಫ್ ಮಾಡೋದು ಇಲ್ಲಿ ಕಾಣಿಸ್ತಾ ಇದೆ. ಹಸ್ಬೆಂಡ್ ಇಂದ ಸ್ವಲ್ಪ ಅಷ್ಟೊಂದು ಲೈಕ್ ಏನಂತ ಹೇಳ್ಬೇಕು, ಸಪೋರ್ಟ್ ಈ ಒಂದು 2-3 ವೀಕ್ಸ್ ನೀವು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಅಂತ ಅನ್ಸುತ್ತೆ. Because ಅವ್ರ ಎನರ್ಜಿನೂ ಕೂಡ ವೇರಿ ಆಗ್ತಿರತ್ತೆ ಗ್ರಹಣದ ಒಂದು ಇದಾಗಿ ಸಲುವಾಗಿ. ಸೊ ಹಂಗಾಗಿ ಅವರು ಕೂಡ ಲೋನ್ಲಿ ಫೀಲ್ ಮಾಡ್ಬೋದು. ಆಸ್ the same ನೀವು ಕೂಡ ಲೋನ್ಲಿನೆಸ್ ನ ಫೀಲ್ ಮಾಡ್ಬೋದು. ಇಲ್ಲಿ ಮೋರ್ ಓವರ್ ಹಸ್ಬೆಂಡ್ ಎನರ್ಜಿನೇ ತೋರಿಸ್ತಿದೆ, ಫಾದರ್ಲಿ ಫಿಗರ್ ಎನರ್ಜಿ ತೋರಿಸ್ತಾ ಇದೆ. ಸೊ ನೋಡಿ ಯಾವ ತರ ಇದೆ ಅಂತ. ಆಲ್ರೆಡಿ ನಿಮಗೆ ಇದು ಎಫೆಕ್ಟ್ ಸ್ಟಾರ್ಟ್ ಆಗಿದೆ ಅಂತ ಅನ್ಸುತ್ತೆ. ತುಂಬಾ ಸೆಕ್ಯೂರಿಟಿ, ತುಂಬಾ ಲೈಕ್ ತುಂಬಾ ಇಂಪಾರ್ಟೆನ್ಸ್ ಕೊಡೋರು ನೀವು, ಜೀವನದಲ್ಲಿ ಸೆಕ್ಯೂರ್ ಆಗಿರ್ಬೇಕು ಅಂತ ಇಂಪಾರ್ಟೆನ್ಸ್ ಕೊಡುವಂತ ಪರ್ಸನ್ ನೀವು. ಆಮೇಲೆ ನೀವು ಮನಿಗೆ ತುಂಬಾ ವರ್ಕ್ ಮಾಡ್ತಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಿಸ್ನೆಸ್ಗಾಗಿ ತುಂಬಾ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ತುಂಬಾ ಜೆಂಟಲ್ ಆಗಿ ಕೂಡ ಇರ್ತೀರಾ ಅಂತ ಅನ್ಸುತ್ತೆ. ಬಟ್ ಈ ಕೆಲವೊಂದು ಒಂದು 2-3 ವೀಕ್ಸ್ ನೀವು ಡಿಸ್ಟರ್ಬ್ ಆಗ್ತೀರಾ. ಸೊ ಇದು ಗ್ರಹಣದ ಎಫೆಕ್ಟ್ ಅಷ್ಟೇ. ಬಟ್ ಇದು ಒಂದು ಸಿಚುವೇಶನಲ್ ಕಾರ್ಡ್ ಆಗಿರೋದ್ರಿಂದ ಈ ಒಂದು ಗ್ರಹಣದ ಎಫೆಕ್ಟ್ ಅಂದ್ರೆ ಇದು ದಾಟ್ಕೊಂಡು ಹೋದ್ಮೇಲೆ ಸೊ ಎಲ್ಲ ಬ್ಯಾಕ್ ಟು ನಾರ್ಮಲ್ ಲೈಫ್ ಅಂತ ಏನ್ ಬರುತ್ತಲ್ಲ, ಅದಕ್ಕೆ ಮತ್ತೆ ನಿಮ್ಮ ಜೀವನದ ಏನಿರುತ್ತೆ ಅದು ರಿಟರ್ನ್ ಬರುತ್ತೆ. ಸೊ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಅವ್ರ ಮೇಲೆ ಜಾಸ್ತಿ ಪ್ರೆಷರ್ ಹಾಕ್ಬೇಡಿ, ಅವರು ನಿಮ್ಮ ಮೇಲೆ ಜಾಸ್ತಿ ಪ್ರೆಷರ್ ಹಾಕೋದು ಆ ತರ ಎಲ್ಲ ಏನಾದ್ರು ಮಾಡಿದ್ರೆ ನೀವೇ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಇದು ಜಸ್ಟ್ ಈ ತರ ಎಫೆಕ್ಟ್ ಇಂದಾನೇ ಆಗ್ತಿರೋದು ಅನ್ಕೊಂಡು ಆರಾಮಾಗಿ ಸಮಾಧಾನವಾಗಿ ಸಿಚುವೇಶನ್ ನ ಹ್ಯಾಂಡಲ್ ಮಾಡ್ಕೊಂಡು ಹೋಗಿ. ಫಿನಾನ್ಷಿಯಲಿ ತುಂಬಾ ಚೆನ್ನಾಗಿ ಬೆಟರ್ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಲ್ಯಾಂಡು ಪ್ರಾಪರ್ಟಿ ಏನಾದ್ರು ಇದ್ರೆ ಅದನ್ನು ಕೂಡ ನೀವು ಚೆನ್ನಾಗಿ ತಗೊಂಡು ಹೋಗ್ತೀರಾ. ಇನ್ ಕೇಸ್ ನೀವು ಮನೇನ ಬಾಡಿಗೆ ಕೊಡೋದು ಅಥವಾ ನಿಮ್ದು ಏನಾದ್ರು ಪ್ರಾಪರ್ಟಿ ಇತ್ತು ಅಂದ್ರೆ ಅದನ್ನೆಲ್ಲ ಚೆನ್ನಾಗಿ ಸೆಕ್ಯೂರ್ ಮಾಡ್ಕೊಂಡು ಹೋಗ್ತೀರಾ, ಅದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಬಂದು ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ.
ಸೊ ಸೆವೆನ್ ಆಫ್ ಸೋರ್ಡ್ಸು ಅದೇ ಎನರ್ಜಿ ಗೈಸ್. ನೋಡಿ, ನಿಮ್ಗೆ ಯಾರೋ ಕೈಯೆಲ್ಲ ಕಟ್ಟಾಕ್ಬಿಟ್ಟಿದ್ದಾರೆ ಅಂತ ಎನರ್ಜಿ, ಆ ಥರ ಒಂದು ಫೀಲ್ ಆಗ್ತಿರ್ಬೋದು. ಮತ್ತೆ ಕಣ್ಣಿಗೆ ಬಟ್ಟೆ ಕಟ್ಟಿರೋದು, ನಾನು ಏನು ಮಾಡೋಕ್ಕಾಗ್ತಿಲ್ಲ, ಸ್ಟಕ್ ಆಗ್ಬಿಟ್ಟಿದ್ದೀನಿ, ಐಸೋಲೇಟ್ ಆಗ್ಬಿಟ್ಟಿದ್ದೀನಿ, ಟ್ರ್ಯಾಪ್ ಆಗಿದ್ದೀನಿ ಅಂತ ಹೇಳಿ ಫೀಲ್ ಮಾಡ್ತಿರೋದು. ಅದು ಆ್ಯಕ್ಚುಲಿ ಎಲ್ಲ ರಿಯಲ್ ಅಲ್ಲ. ಈ ಒಂದು ಗ್ರಹಣದ ಪ್ರಭಾವಕ್ಕೆ ನಿಮ್ಗೆ ಆ ಥರ ಅನ್ನಿಸ್ತಿದೆ. ಮೇ ಬಿ ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗೋದು, ಮಾನಸಿಕ ಅಂದ್ರೆ ಲೈಕ್ ತುಂಬಾನೇ ಡಿಸ್ಟರ್ಬ್ ಆಗೋ ಥರ ಫೀಲ್ ಆಗೋದು, ಇದೆಲ್ಲ ಸ್ವಲ್ಪ ಗ್ರಹಣದ ಪ್ರಭಾವದಿಂದಾನೇ ಆ ಥರ ಆಗೋದು. ನಿಮಗೂ ಅಷ್ಟೇ ಅಟ್ ಪ್ರೆಸೆಂಟ್ ಅದೇ ಥರ ಅನ್ನಿಸ್ತಾ ಇದೆ ಅನ್ಸುತ್ತೆ. ಕೈಯೆಲ್ಲ ಕಟ್ಟಾಕಿರೋದು, ಏನು ಕೆಲಸ ಮಾಡೋಕ್ ಆಗತ್ತೆ ಆಗದೆ ಇರೋ ಥರ ಫೀಲ್ ಆಗೋದು, ಸುತ್ತಮುತ್ತ ಏನೇನೋ ಜನ ಮಾತಾಡ್ಕೊಳ್ತಿದ್ದಾರೆ ನನ್ನ ಬಗ್ಗೆ, ನಾನು ಯಾವ ಸಿಚುವೇಶನ್ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ, ನನ್ನ ಅಂಡರ್ ಯಾವ ಅಂದ್ರೆ like out of my hands ಅಂತ ಹೇಳ್ತಾರೆ ಗೊತ್ತಾ, ಔಟ್ ಆಫ್ my control ಅಂತ ಹೇಳ್ತಾರೆ, ಆ ಥರ ಆಗ್ತಾ ಇದೇನೋ, ನನಗೆ ಯಾವುದನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ನನ್ನ ಕೈಯಲ್ಲಿ ಏನೂ ಇಲ್ಲ, ಸೊ ನನಗೆ ಯಾಕೆ ಈ ಥರ ಆಗ್ತಾ ಇದೆ, ತುಂಬಾನೇ ಕನ್ಫ್ಯೂಸ್ಡ್ ಆಗಿದ್ದೀರಾ, ತುಂಬಾನೇ ಒಂಥರ ಸ್ಟಕ್ ಎನರ್ಜಿಲಿ ಫೀಲ್ ಆಗೋ ಥರ ಅನ್ನಿಸ್ತಾ ಇರ್ಬೋದು ನಿಮ್ಗೆ. ಇವಾಗ ಕೈಗಳೆರಡು ಕಟ್ಟಾಕಿರೋ ಥರ ಫೀಲ್ ಆಗ್ತಿರ್ಬೋದು, ಸುತ್ತಮುತ್ತ ಏನೋ ನಡೀತಾ ಇದೆ, ತುಂಬಾ ಡೇಂಜರ್ ಆಗುತ್ತೆ, ತುಂಬಾ ನೆಗೆಟಿವಿಟಿಯಿಂದ ಕೂಡಿದೆ ಅಂತ ಅನ್ನಿಸ್ತಾ ಇರ್ಬೋದು ಗೈಸ್. ಅದೆಲ್ಲ ಆಕ್ಚುಲಿ ಈ ಒಂದು ಪ್ರಭಾವದಿಂದಾನೇ ನಿಮ್ಗೆ ಆ ಥರ ಫೀಲ್ ಆಗ್ತಿರೋದು. ಈ ಒಂದು ಗ್ರಹಣದ ಪ್ರಭಾವ ನೀವು ದಾಟ್ಕೊಂಡು ಹೋದ್ಮೇಲೆ ಅದೆಲ್ಲ ನಿಮ್ಗೆ ಲೈಕ್ ಇದು ಒಂದು ಜಸ್ಟ್ ಸಿಚುವೇಶನಲ್ ಕಾರ್ಡ್ ಅಷ್ಟೇ. ನಿಮಗೆ ಈ ಪ್ರಭಾವ ಈ ಒಂದು ಟೈಮ್ ಬೀಯಿಂಗ್ ವರ್ಗೂ ಅಷ್ಟೇ ಇರುತ್ತೆ. ನೀವು ಆಕ್ಚುಲಿ ಇವಾಗ ಏನ್ ಫೀಲ್ ಮಾಡ್ತಿದ್ದೀರಲ್ಲ ಅದು ನಿಜ ಅಲ್ಲ, ನೀವು ಅಸ್ಯೂಮ್ ಮಾಡ್ತಿದ್ದೀರಾ ಅಷ್ಟೇ, ಊಹೆ ಮಾಡ್ಕೊಳ್ತಾ ಇರೋದು. ಮೇ ಬಿ ಕೆಲವೊಂದು ಡಿಸ್ಟರ್ಬೆನ್ಸ್ ಇಂದ ನಿಮಗೆ ಈ ತರ ಊಹೆಗಳು ಬರ್ತಾ ಇದೆ. ನನ್ ಕೈ ಕಟ್ಟಾಕ್ಬಿಟ್ಟಿದ್ದಾರೆ, ನನ್ ಕಣ್ ಕಟ್ಟಾಕ್ಬಿಟ್ಟಿದ್ದಾರೆ, ನನ್ಗೇನು ಮಾಡೋಕ್ಕಾಗ್ತಿಲ್ಲ, things are out of my control, ನಾನು ಟ್ರ್ಯಾಪ್ ಆಗಿದ್ದೀನಿ, ಎಲ್ಲೋ ಸಿಗಾಕೊಂಡ್ಬಿಟ್ಟಿದ್ದೀನಿ, ಈ ತರ ಎಲ್ಲ ಫೀಲ್ ಆಗಿ ಬರ್ತಾ ಇದೆಯಲ್ಲ, ಇದೆಲ್ಲ ತಾತ್ಕಾಲಿಕ ಅಷ್ಟೇ. ಆಕ್ಚುಲ್ ಆಗಿ ರಿಯಾಲಿಟಿಲಿ ಇದೆಲ್ಲ ನಡೀತಾನೆ ಇಲ್ಲ ನಿಮ್ ಸುತ್ತಮುತ್ತ. ಇನ್ ಕೇಸ್ ನಿಮ್ಗೆ ಆಕ್ಚುಲಿ ಆ ಕೈಗಳನ್ನ ಬಿಡಿಸ್ಕೊಳ್ಳೋ ಕೆಪಾಸಿಟಿನೂ ಇದೆ, ಕಣ್ಣಿಗೆ ಕಟ್ಟಿರೋ ಬಟ್ಟೆನ ತೆಗೆದ್ಬಿಟ್ಟು ಸುತ್ತಮುತ್ತ ಏನಾಗ್ತಿದೆ ಅಂತ ನೋಡೋ ಕೆಪಾಸಿಟಿ, ಎನರ್ಜಿ, ಸ್ಟ್ರೆಂತ್ ಕೂಡ ನಿಮ್ಗೆ ಇದೆ. ಸೊ ಗೈಸ್, ತುಂಬಾ ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ, ಇದು ಫೀಲ್ ಅಷ್ಟೇ ಆಗ್ತಿರೋದು ನಿಮ್ಗೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. <laughs> Seven of swords, seven of wands ಬರ್ತಾ ಇದೆ. ಯಾಕೋ 7 7 ಜಾಸ್ತಿ ಬರ್ತಾ ಇದೆ ಗೈಸ್. ನೋಡಿ, ಯಾವ್ದಾದ್ರು ಇಂಪಾರ್ಟೆಂಟ್ ಡೇಟ್ ಇರ್ಬೋದಾ ಅಂತ ಹೇಳ್ಬಿಟ್ಟು. ಸೆವೆನ್ ಆಫ್ ವಾಂಡ್ಸ್ ಅಂದ್ರೆ ನಿಮಗೆ ಒಂಥರ ಹೆವನ್ನ ಅರ್ತ್ಗೆ ತಗೊಂಡ್ ಬರುವಂತ ಕೆಪಾಸಿಟಿ ಇರುವಂತ ಪರ್ಸನಾಲಿಟಿ ನಿಮ್ದು, ಓಕೆನಾ? ಸ್ವರ್ಗನೇ ಭೂಮಿಗೆ ತಗೊಬರ್ತಾರೆ ಅಂತ ಹೇಳ್ತಾರಲ್ಲ, ಆ ತರ ಪರ್ಸನಾಲಿಟಿ. ತುಂಬಾ ಯಂಗ್ ಎನರ್ಜಿ ಕಾಣಿಸ್ತಾ ಇದೆ ಇಲ್ಲಿ. ತುಂಬಾ ಫೈಟಿಂಗ್ ಎನರ್ಜಿ ಕೂಡ ಚೆನ್ನಾಗಿದೆ ನಿಮ್ದು. ಏನೇ ಅಬ್ಸ್ಟಿಕಲ್ಸ್ ಬಂದ್ರು ಅದನ್ನ ಫೈಟ್ ಮಾಡಿ ಅದರಿಂದ ಓವರ್ಕಮ್ ಮಾಡುವಂತ ಎನರ್ಜಿ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ಸ್ಟ್ರೆಂತ್ ಇದ್ದೀರಾ ನೀವು, ಇನ್ನರ್ ಸ್ಟ್ರೆಂತ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ ನಿಮ್ಗೆ. ಮತ್ತೆ ವಿಕ್ಟ್ರಿ ಅಂತ ಏನ್ ಹೇಳ್ತಾರೆ ಗೊತ್ತಾ, ಇವಾಗ ಏನೇ ಅಬ್ಸ್ಟಿಕಲ್ಸ್ ಆಗ್ತಿರ್ಲಿ, ಏನೇ ಒಂದು ನಡೀತಾ ಇರ್ಲಿ ನಿಮ್ ಜೀವನದಲ್ಲಿ, ವಿಕ್ಟ್ರಿ ಅನ್ನೋದು ನಿಮ್ದೇನೆ. ಸೊ ನಿಮಗೆ ಫೈಟ್ ಮಾಡಿ ಮತ್ತೆ ಅದನ್ನ ಓವರ್ಕಮ್ ಮಾಡಿ ಅದ್ರ ವಿರುದ್ಧ ಗೆಲ್ಲೋ ಶಕ್ತಿ ಅಂತೂ ಚೆನ್ನಾಗಿದೆ. ಸೊ ಅಬ್ಸ್ಟಿಕಲ್ಸ್ ಇದ್ರೂ ಕೂಡ ಅದನ್ನ ಓವರ್ಕಮ್ ಮಾಡ್ತೀರಾ. ನೀವೇನ್ ವರ್ಕ್ ಮಾಡ್ತಿದ್ದೀರಾ ಅದನ್ನ ಸ್ಟಾಪ್ ಮಾಡಬೇಡಿ. ಸುಮ್ಮನೆ ಸೈಲೆಂಟ್ ಆಗಿರಿ ಅಷ್ಟೇ. ಯಾರ ಜೊತೆನೂ ಆರ್ಗ್ಯೂ ಮಾಡಕ್ ಹೋಗ್ಬೇಡಿ, ಜಗಳಕ್ಕೆ ಇಳಿಬೇಡಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರತ್ತೆ. ಮುಂದೆ ಇರೋ ಪರ್ಸನ್ ಬಂದ್ಬಿಟ್ಟು ನಿಮ್ಗೆ ಕೆಣ್ಕೋದಕ್ಕೆ ಟ್ರೈ ಮಾಡ್ಬೋದು, ಜಗಳ ಪ್ರವೋಕ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು, ಜಗಳ ಆಡ್ಲಿ ಅಂತ ಹೇಳಿ ನಿಮ್ಮನ್ನ ಪ್ರವೋಕ್ ಮಾಡ್ಬೋದು. ಸೊ ಅವ್ರನ್ನ ಇಗ್ನೋರ್ ಮಾಡಿ, ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ. ಈ ಒಂದು ಟೈಮಲ್ಲಿ ಎಲ್ಲರ ಒಂದು ಮನಸ್ಥಿತಿನೂ ಹಿಂಗೆ ಇರತ್ತೆ, ಎಲ್ಲರೂ ಸ್ವಲ್ಪ ಡಿಸ್ಟರ್ಬ್ ಆಗಿರ್ತಾರೆ. ಸೊ ಆ ಥರ ಪರಿಸ್ಥಿತಿಲಿ ಏನ್ ಮಾಡ್ಬೇಕು ಅಂದ್ರೆ, ಸಿಚುವೇಶನ್ ಅಲ್ಲಿ ನೀವು ಸುಮ್ಮನೆ ಇದ್ಬಿಡಿ. ಯಾಕೆಂದ್ರೆ ನಿಮ್ಗೆ ಆಲ್ರೆಡಿ ಆಬ್ಸ್ಟಿಕಲ್ಸ್ ಓವರ್ಕಮ್ ಮಾಡುವಂತ ಕೆಪಾಸಿಟಿ ಇರೋದ್ರಿಂದ ನೀವು ಫೈಟ್ ಮಾಡೋ ಇದೇ ಇರೋಲ್ಲ, ಲೈಕ್ ಫೈಟ್ ಮಾಡೋ ಅವಶ್ಯಕತೆನೇ ಇಲ್ಲ. ನೀವು ವಿಕ್ಟ್ರಿ ನಿಮ್ದೇ ಆಗಿರತ್ತೆ ಅಂತ ನಾನು ಆಲ್ರೆಡಿ ಹೇಳಿದ್ನಲ್ಲ. ಸೊ ನೀವೇನ್ ವರ್ಕ್ ಮಾಡ್ತಿದ್ರೆ ಅದನ್ನ ಸೈಲೆಂಟ್ ಆಗಿ ಮಾಡ್ಕೊಂಡು ಹೋಗಿ. ಇನ್ ಕೇಸ್ ಬಿಸ್ನೆಸ್ ಮಾಡ್ತಿದ್ರೆ ಬಿಸ್ನೆಸ್ನ ಮುಂದುವರ್ಸ್ಕೊಂಡು ಹೋಗಿ. ಎಷ್ಟೇ ಹಾರ್ಡ್ ಟೈಮ್ ಇದ್ರು, no matters how the hard time is, ಎಷ್ಟೇ ಡಿಫಿಕಲ್ಟೀಸ್ ಇದ್ರೂ ಕೂಡ ನೀವು ತುಂಬಾನೇ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋ ಅಂತ ಪರ್ಸ್ನಾಲಿಟಿ ಮತ್ತೆ ನೀವು ವಿನ್ ಆಗೋ ಅಂತ ಪರ್ಸ್ನಾಲಿಟಿ, ತುಂಬಾನೇ ಚೆನ್ನಾಗಿರುವಂತ ಪಾಸಿಟಿವ್ ಕಾರ್ಡ್ ಇದು. ನೀವು ಕ್ಲೈಮ್ ಮಾಡ್ಕೊಳ್ಳಿ ಗೈಸ್. ಸೂರ್ಯಗ್ರಹಣ ಯಾವಾಗ್ಲೂ ಲೈಕ್ ಗ್ರಹಣಗಳು ಯಾವ್ದೋ ಕೆಟ್ಟದನ್ನೇ ಬರೋಲ್ಲ, ಇದನ್ನೇ ತೋರಿಸ್ತಿರಲ್ಲ, ನಮ್ಮಲ್ಲಿರೋ ಸ್ಟ್ರೆಂತ್ನು ಕೂಡ ಕೆಲವೊಂದ್ಸರಿ ತೋರ್ಸುತ್ತೆ ಅಲ್ವಾ? ಸೊ ನಿಮಗೆ ಈ ಕಾರ್ಡು ರೆಸ್ಯುನೇಟ್ ಆಗುತ್ತೆ ಅಂತ ಅನ್ಸುತ್ತೆ. ಇದು ಪಾಸಿಟಿವ್ ಕಾರ್ಡ್ ಆಗಿರೋದ್ರಿಂದ ನೀವು ಕ್ಲೈಮ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ನೀವು ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೋತೀರಾ, ಓವರ್ಕಮ್ ಮಾಡ್ತೀರಾ ಅಂಡ್ ಜಯ ನಿಮ್ದೇ ಆಗಿರುತ್ತೆ. Definitely you will gonna win. ಅಬ್ಸ್ಟಿಕಲ್ಸ್ನ ಸ್ವಲ್ಪ ನೋಡ್ಕೊಳ್ಳಿ. ಮತ್ತೆ ಇದೊಂದು ಸಿಚುವೇಶನಲ್ ಕಾರ್ಡ್ ಗೈಸ್. ರಿಲೇಶನ್ಶಿಪ್ ಅಲ್ಲಿ ಸ್ವಲ್ಪ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಸ್ವಲ್ಪ ಜಗಳಗಳೆಲ್ಲ ಬರ್ಬೋದು ಈ ಟೈಮಲ್ಲಿ. ಅದನ್ನು ಅಷ್ಟೇ ನಾನು ಹೇಳಿರೋ ತರ ಸ್ವಲ್ಪ ಓವರ್ಕಮ್ ಮಾಡಿ, ಅದನ್ನ ಅಬ್ಸ್ಟಿಕಲ್ಸ್ನ ಮ್ಯಾನೇಜ್ ಮಾಡಿ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡಿ. ಇದೆಲ್ಲ ತಾತ್ಕಾಲಿಕವಾಗಿರುವಂತ ಒಂದು ಸಿಚುವೇಶನ್ ಅಷ್ಟೇ. ಇನ್ನು ಬಂದು next card six of swords ಬರ್ತಾ ಇದೆ. ಇಲ್ಲಿ ಕೆಲವೊಬ್ರು ತುಂಬಾನೇ ಔಟ್ ಆಫ್ ಕಂಟ್ರಿಗೆ ಟ್ರಾವೆಲ್ ಮಾಡೋಕ್ಕೆ ಪ್ಲಾನ್ ಮಾಡ್ತಿರ್ಬೋದು, ಅದಕ್ಕೆ ಪ್ರಿಪ್ರೇಷನ್ ಮಾಡ್ತಿರ್ಬೋದು. ಕೆಲವೊಬ್ರು ಜಸ್ಟ್ ದೂರ ಹೋಗ್ಬಿಟ್ಟು ನೆಮ್ಮದಿಯಾಗಿ ಇದ್ಬಿಟ್ರೆ ಸಾಕಪ್ಪ, ನಾವು ಡೆಸ್ಟಿನಿ ರೀಚ್ ಆಗ್ಬಿಟ್ರೆ ಸಾಕು ಅನ್ನೋ ತರ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ತುಂಬಾ ಸ್ಟ್ರಗಲ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ ನೀವಿರೋ ಜಾಗದಲ್ಲಿ. ಸೊ ನಿಮ್ಗೆ ದೂರ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು, ಈ ಡ್ರಾಮಾ, ಡಿಸ್ಕವರಿ ಇದೆಲ್ಲ ಬೇಡವೇ ಬೇಡ, ಇದರಿಂದ ಸ್ವಲ್ಪ ದೂರ ಉಳ್ಕೋಬೇಕು ಅಂತ ಅನ್ನಿಸ್ತಾ ಇರ್ಬೋದು. ಕೆಲವೊಂದ್ಸಲಿ ರಿಲೇಶನ್ಶಿಪ್ ಅಲ್ಲೂ ಈ ತರ ಅನ್ಸುತ್ತೆ, ಈ ಜಗಳ ಎಲ್ಲ ಯಪ್ಪ ಏನಕ್ಕೆ ಸುಮ್ಮನೆ ನಾವು ಹೋಗ್ಬಿಡೋಣ ದೂರ ಅಂತಾನು ಫೀಲ್ ಆಗ್ಬೋದು. ಇಲ್ಲಿ ಮ್ಯಾಕ್ಸಿಮಮ್ ಜನ ಟ್ರಾವೆಲ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಮೇ ಬಿ ಓವರ್ಸೀಸ್, ಇಲ್ಲ ಅಂದ್ರೆ ಈಗಿರೋ ಜಾಗದಿಂದ ಬಿಟ್ಬಿಟ್ಟು ಬೇರೆ ಕಡೆ ಟ್ರಾವೆಲ್ ಮಾಡೋದು.
ಆ ತರ ಥಿಂಕ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಹೋಗ್ಬಿಡೋಣ, ದೂರ ಹೋಗಿ ಅಲ್ಲಿ ಏನಾದ್ರೂ ಇದ್ರೆ ನೋಡೋಣ ಅನ್ನೋ ತರ ಫೀಲ್ ಮಾಡ್ತಿರ್ಬೋದು. ಡೆಫಿನೆಟ್ಲಿ ಅಲ್ಲಿ ಹೋದ್ರೂ ಕೂಡ ನಿಮಗೆ ನೀವು ತುಂಬಾನೇ ಪಾಸಿಟಿವ್ ಆಗಿ, ಲೈಕ್ ಪಾಸಿಟಿವ್ ನೆಗೆಟಿವ್ ಎರಡೂ ಇರತ್ತೆ ಅಲ್ಲಿ ಗೈಸ್. ನೀವು ಆ ತರ ಏನಾದ್ರು ಟ್ರಾವೆಲ್ ಮಾಡಿ ಜಾಗ ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂಡ್ರು ಆ ಒಂದು ಜಾಗದಲ್ಲಿ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಅಟ್ ಪ್ರೆಸೆಂಟ್ ನಿಮಗೆ ಏನ್ ಅನ್ಸ್ತಿರ್ಬೋದು ಅಂದ್ರೆ, ಜನಗಳಿಂದ ದೂರ ಉಳಿದು ಬಿಡೋಣ, ನಮ್ದು ಏನ್ ಡೆಸ್ಟಿನಿ ಇದೆ ಅಲ್ಲಿ ಹೋಗಿ ಮುಟ್ಬಿಡೋಣ, ಇವ್ರು ತುಂಬಾ ತಲೆನೋವು, ಇವ್ರುಗಳ ಕಾಟ ತಡ್ಕೊಳಕ್ ಆಗ್ತಿಲ್ಲ, ನಮ್ಗೆ ಆಗ್ತಾನೆ ಇಲ್ಲ, ಇವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬಿಟ್ರೆ ಸಾಕಾಗ್ಬಿಟ್ಟಿದೆ, ನಮಗೂ ಡ್ರಾಮಾಗಳು ನೋಡಿ ನೋಡಿ ಸಾಕಾಗಿದೆ ಅಂತೆಲ್ಲ ಹೇಳ್ತಾರಲ್ಲ, ಆ ತರ ಫೀಲ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ ನೀವು. ಲೈಕ್ ಯುನೋ ನಿಮ್ಗೆ ಕ್ರಿಯೇಟ್ ಮಾಡ್ಕೊಳ್ಳೋ ಶಕ್ತಿ ಇರೋದ್ರಿಂದ ನಿಮ್ ಫ್ಯೂಚರ್ನ ನೀವು ಎಲ್ಲನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು, ಹೆವೆನ್ ಬೇಕಂದ್ರೂ ಕ್ರಿಯೇಟ್ ಮಾಡ್ಬೋದು, ಸ್ವರ್ಗ ನರ್ಕ ಯಾವ್ದನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ಯಾಕೆಂದ್ರೆ ನಿಮ್ಮ ಹತ್ರನೇ ಇದೆ ಅದು. ಲೈಕ್ ನಿಮ್ಗೆ ಆಲ್ರೆಡಿ ಆ ಸ್ಟ್ರೆಂತ್ ಇದೆ, ಇನ್ನರ್ ಸ್ಟ್ರೆಂತ್ ಇದೆ. ಸೊ ನೀವು ಸ್ವರ್ಗನ್ ಕ್ರಿಯೇಟ್ ಮಾಡ್ಕೊಳ್ಳೋ ಶಕ್ತಿ ಇದೆ, ನಿಮಗೆ ಬೇಡ ಅಂದ್ರೆ ಅದನ್ನ ನರ್ಕ ಮಾಡ್ಕೊಳ್ಳೋ ಶಕ್ತಿನೂ ನಿಮ್ಗಿದೆ. It's up to you. ನೀವು ಯಾವ ತರ ಕ್ರಿಯೇಟ್ ಮಾಡ್ಕೊಳ್ತೀರಾ ಅದ್ರ ಮೇಲೆ ಹೋಗಿದೆ. ಸದ್ಯ ಪರಿಸ್ಥಿತಿಗೆ ತುಂಬಾ ಜನ ಟ್ರಾವೆಲ್ ಮಾಡೋದಕ್ಕೆ ಯೋಚನೆ ಮಾಡ್ತಿದ್ದೀರಾ ಅನ್ಸುತ್ತೆ, ಜಾಗ ಚೇಂಜ್ ಮಾಡೋದಕ್ಕೆ ಯೋಚನೆ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ನೀವು ಹೋಗೋ ಡೆಸ್ಟಿನಿ ಪಾಸಿಟಿವ್ ನೆಗೆಟಿವ್ ಎರಡರಿಂದನೂ ಕೂಡಿರುತ್ತೆ ಗೈಸ್. ನಿಮಗೆ ಬಿಟ್ಟಿದ್ದು ಪಾಸಿಟಿವ್ ಚೂಸ್ ಮಾಡ್ಕೊಳ್ತೀರಾ ಅಥವಾ ನೀವು ನೆಗೆಟಿವ್ ಮಾಡ್ಕೊಳ್ತೀರೋ ಪಾಸಿಟಿವ್ ಮಾಡ್ಕೊಳ್ತೀರೋ ಅಂತ ಹೇಳಿ. ಚೆನ್ನಾಗಿರತ್ತೆ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂಡ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಇನ್ ಕೇಸ್ ನೀವೇ ಸ್ವಲ್ಪ ಲೈಕ್ ಯುನೋ ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳಕ್ ಆಗಿಲ್ಲ ಅಂದ್ರೆ ಮೆಸ್ಅಪ್ ಆಗ್ಬಿಡುತ್ತೆ, ಆ ತರ ಆಗುತ್ತೆ. ಸೊ ನೋಡ್ಕೊಳ್ಳಿ, ಅದನ್ನ ನೋಡ್ಕೊಂಡು ಅದನ್ನ ಓವರ್ಕಮ್ ಮಾಡಿ. ತುಂಬಾ ಜನ ಓವರ್ಸೀಸ್ ಅಂದ್ರೆ ದೇಶ ಬಿಟ್ಟು ದೇಶ ಹೋಗೋ ತರ ಟ್ರಾವೆಲ್ ಮಾಡ್ತಿರೋ, ಟ್ರಾವೆಲ್ ಪ್ಲಾನ್ ತುಂಬಾ ದೊಡ್ಡ ದೊಡ್ಡ ಟ್ರಾವೆಲ್ ಪ್ಲಾನ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸದ್ಯಕ್ಕೆ ಹೋಗಿ ನಮ್ ಡೆಸ್ಟಿನಿ ತಲುಪ್ಬಿಟ್ರೆ ಸಾಕಪ್ಪ ನಾವು ಅನ್ಸ್ಬಿಟ್ಟಿದೆ ನಮಗೆ, ಇಲ್ಲಿ ಇರಕ್ಕೆ ಆಗ್ತಾ ಇಲ್ಲ, ಆ ತರ ಒಂದು ಎನರ್ಜಿನೂ ಕಾಣಿಸ್ತಿದೆ. ಮೇ ಬಿ ಜಾಬ್ ಚೇಂಜ್ ಕೂಡ ಆಗಿರ್ಬೋದು, ಅಥವಾ ಮನೆ ಈ ಚೇಂಜ್ ಅದು ಕೂಡ ಆಗಿರ್ಬೋದು ಇಲ್ಲಿ. ಇಲ್ಲಾಂದ್ರೆ ಕೆಲವೊಂದು ರಿಲೇಶನ್ಶಿಪ್ ಅಲ್ಲೂ ನಿಮ್ಗೆ ತುಂಬಾ ಅಬ್ಸ್ಟಿಕಲ್ಸ್ ಬರ್ತಿರ್ಬೋದು, ಅದನ್ನು ಕೂಡ ಚೇಂಜ್ ಮಾಡ್ಬಿಡೋಣ ಅಂತ ನಿಮ್ ತಲೆಯಲ್ಲಿ ಬರ್ತಾ ಇರ್ಬೋದು. ಸೊ ನೋಡ್ಕೊಳ್ಳಿ, ನೋಡ್ಕೊಂಡು ಪ್ಲಾನ್ ಮಾಡ್ಕೊಳ್ಳಿ, because ನಿಮ್ಮ ಎನರ್ಜಿ ತುಂಬಾ ಚೆನ್ನಾಗ್ ಇದೆ ಇಲ್ಲಿ. ಸೊ ಪಾಸಿಟಿವ್ ನೆಗೆಟಿವ್ ಎರಡು ಮಾಡೋ ಶಕ್ತಿನೂ ನಿಮ್ಗಿದೆ. ನಿಮ್ ಜೀವನನ ಒಳ್ಳೆ ರೀತಿಲಿ ಬೇಕಾದ್ರೂ ತಗೊಂಡೋಗ್ಬೋದು, ಇಲ್ಲ ಅಂದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಒಳ್ಳೆ ರೀತಿಲಿ ತಗೊಂಡೋಗ್ಬೋದು, ಇಲ್ಲ ಅಂದ್ರೆ ಲೈಕ್ ಯುನೋ ಮೆಸ್ಅಪ್ ಕೂಡ ಮಾಡ್ಕೊಳ್ಬೋದು. ಎರಡು ನಿಮ್ ಕೈಯಲ್ಲೇ ಇದೆ, ಎರಡನ್ನೂ ದೇವ್ರು ನಿಮ್ ಕೈಯಲ್ಲೇ ಕೊಟ್ಬಿಟ್ಟಿದ್ದಾರೆ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ನೋಡಿ ನೀವು ಅದನ್ನ ಯಾವ ತರ ತಗೊಂಡ್ ಹೋಗ್ತೀರಾ ಅಂತ ಹೇಳಿ. ನೀವು ಒಬ್ಬ ವುಮೆನ್ ಆಗಿದ್ರೆ ತುಂಬಾ ಆಕ್ಟಿವ್ ಆಗಿರುವಂತ ಒಬ್ಬ ವುಮೆನ್, ನಿಮ್ಮ ಡೆಸ್ಟಿನಿ ಬಗ್ಗೆ ತುಂಬಾ ಫೋಕಸ್ಡ್ ಆಗಿದ್ದೀರಾ. ನನ್ನ ಡೆಸ್ಟಿನಿ ಹಿಂಗೆ ಇರ್ಬೇಕು, ನಂದು ಲೈಫ್ ಪ್ಲಾನಿಂಗ್ ಇದೇ ತರ ಇದೆ, ನಾನು ಇಲ್ಲೇ ಹೋಗಿ ಇಲ್ಲೇ ರೀಚ್ ಆಗ್ಬೇಕು, ಇದೇ ತರ ಇರ್ಬೇಕು ನನ್ನ ಲೈಫು, ಹಿಂಗೇನೆ ಇರ್ಬೇಕು ಅಂತ ಹೇಳಿ ತುಂಬಾ ಅಂದ್ರೆ ತುಂಬಾ ಫೋಕಸ್ಡ್ ಆಗಿದ್ದೀರಾ ಅಂತ ಅನಿಸ್ತಾ ಇದೆ. ಸೊ ಅದ್ರ ಒಂದು ಸಲುವಾಗಿ ತುಂಬಾ ವರ್ಕ್ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ ಇಲ್ಲಿ.
ತುಂಬಾ ವರ್ಕ್ ಮಾಡ್ತಿದ್ದೀರಾ. ಸೊ ಡೆಫಿನೆಟ್ಲಿ ನೀವು ಒಂದು ನಿಮ್ಮ ಡೆಸ್ಟಿನನ್ನ ರೀಚ್ ಆಗ್ತೀರಾ. ಅದಕ್ಕೆ ಅಂದ್ರೆ ರೀಚ್ ಆದ್ರೂ ಕೂಡ ಅಲ್ಲೂ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರತ್ತೆ. ನಿಮ್ ಕೈಯಲ್ಲೇ ಇದೆ ಅಂತ ಹೇಳಿ ಇಲ್ಲಿ ಕಾರ್ಡ್ ತೋರಿಸ್ತಾ ಇದೆ. ಯಾವ ತರ ತಗೊಂಡ್ ಹೋಗ್ತೀರಾ ಅದೇ ತರ ಆಗುತ್ತೆ ಅಂತ ಹೇಳಿ. ಬಟ್ ಬೇಸಿಕಲಿ ನಿಮಗೆ ಒಂದು ಭೂಮಿಗೆ ಸ್ವರ್ಗನ ತಗೊಂಡ್ ಬರುವಂತ ಎನರ್ಜಿ ಇದೆ ಅಂತ ಹೇಳಿ ಈ ಕಾರ್ಡು ಹೇಳ್ತಾ ಇದೆ ಗೈಸ್. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ ಗೈಸ್. ನಾನು ಇವತ್ತು ಹೇಳಿದ್ನಲ್ಲ, ನಿಮ್ ಕಾರ್ಡಲ್ಲಿ ಯಾಕೋ 7 ತುಂಬಾ ತೋರಿಸ್ತಿದೆ. ಸೆವೆನ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಸೆವೆನ್ ಆಫ್ ವಾಂಡ್ಸ್ ಬಂದಿದೆ, ಸೆವೆನ್ ಆಫ್ ಪೆಂಟಿಕಲ್ಸ್ ಕೂಡ ಬಂದಿದೆ ಗೈಸ್. 7 ಒಂದು ಇಂಪಾರ್ಟೆಂಟ್ ನಂಬರ್ ಅನ್ಸುತ್ತೆ ನಿಮ್ ಜೀವನದಲ್ಲಿ. ನೋಡಿ, ಆ ಡೇಟಿಗೆ ಏನಾದ್ರೂ ಸೆಲೆಬ್ರೇಷನ್ ಇದೆಯಾ ಅಥವಾ ಏನಾದ್ರೂ ಮೂಮೆಂಟ್ಸ್ ಇದೆಯಾ ಅಥವಾ ಏನಾದ್ರೂ ಅಪ್ಕಮಿಂಗ್ ಏನಾದ್ರೂ ಆಗುವಂಥದ್ದು ಇದೆಯಾ ಅಂತ ಹೇಳಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. 7 ಯಾಕೋ ತುಂಬಾ ನಿಮ್ಮನ್ನ ನೆನಪಿಸ್ಕೊಳ್ತಾ ಇದೆ. ಸೆವೆನ್ ಆಫ್ ಪೆಂಟಿಕಲ್ಸ್ ಬಗ್ಗೆ ನೋಡೋಣ. ಬೇಸಿಕಲಿ ನೀವು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. Keep on working guys, don't stop. ನಿಮಗೆ ಫಿನಾನ್ಷಿಯಲಿ ಇನ್ನೇನು ಬಂದು ಲೈಕ್ ಯುನೋ ತುಂಬಾ ಹಾರ್ಡ್ ವರ್ಕ್ ಏನ್ ಮಾಡ್ತಿದ್ದೀರಲ್ಲ, that will going to pay off, definitely pay off ಆಗುತ್ತೆ. ತುಂಬಾ ವರ್ಕ್ ಮಾಡ್ತಿದ್ದೀರಾ, ಗೋಲ್ ನಿಮ್ ಕೆರಿಯರ್ ಬಗ್ಗೆ ತುಂಬಾ ಫೋಕಸ್ಡ್ ಆಗಿದ್ದೀರಾ ಅಂತ ತೋರಿಸ್ತಾ ಇದೆ ಇಲ್ಲಿ. ನೀವೇನ್ ಪ್ರಾಜೆಕ್ಟ್ ತಗೊಂಡಿದ್ದೀರಲ್ಲ ಅದು ಕೂಡ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀರಾ, ಆಲ್ಮೋಸ್ಟ್ ಕಂಪ್ಲೀಟ್ ಮಾಡ್ಕೊಳ್ತಿದ್ದೀರಾ ಅಂತ ಹೇಳಿ ತೋರಿಸ್ತಾ ಇದೆ. ಅದು ಸಕ್ಸಸ್ ಆಗೋದು ಕಾಣಿಸ್ತಾ ಇದೆ. ಅದರಿಂದ ಪಾರ್ಟಿ ಮಾಡೋದು ಮುಂದೆ ಪಾರ್ಟಿ ಕೂಡ ಮಾಡ್ಬೋದು ನೀವು, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಸೆಲೆಬ್ರೇಷನ್ ಮಾಡೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ guys. Keep do the work, stop ಮಾಡಬೇಡಿ, ಸಕ್ಸಸ್ ಆಗೋವರೆಗೂ ಸ್ಟಾಪ್ ಮಾಡಬೇಡಿ. ಅದು ಡೆಫಿನೆಟ್ಲಿ ನೀವೇನು ಒಂದು ಪ್ಲಾನ್ ಮಾಡ್ಕೊಂಡು ವರ್ಕ್ ಮಾಡ್ತಿದ್ದೀರಾ ಅದು ಸಕ್ಸಸ್ ಹಂತಕ್ಕೆ ಬಂದಿದೆ. ಏನು ವರ್ಕ್ ಮಾಡ್ತಿದ್ದೀರಾ ಯೋಚನೆ ಮಾಡಿ ನೀವು. ಬ್ರೇಕ್ ತಗೊಳಕ್ ಹೋಗ್ಬೇಡಿ, ನಿಲ್ಸಕ್ ಹೋಗ್ಬೇಡಿ. ಏನಾದ್ರೂ ಪ್ರಾಜೆಕ್ಟು ಅಥವಾ ಎಲ್ಲಾದ್ರೂ ನಾನು ಹೇಳಿದ್ನಲ್ಲ ಆಲ್ರೆಡಿ ಟ್ರಾವೆಲ್ ಮಾಡ್ಬೇಕು ಅಂತ ಹೇಳಿದ್ರೆ ಅದ್ರ ಸಲುವಾಗಿ ನೀವು ವರ್ಕ್ ಮಾಡ್ತಾನೇ ಇರ್ಬೇಕು. ಹಂಗ್ ವರ್ಕ್ ಡೇ ಅಂದ್ರೆ ಬ್ರೇಕ್ ತಗೊಳ್ಬೇಡಿ ಅದ್ರ ಸಲುವಾಗಿ. ಅದ್ರ ಅಪ್ಡೇಟ್ಸ್ ಏನಾಗ್ತಿದೆ, ಯಾವ್ಯಾವ ಸ್ಟೇಜಲ್ಲಿ ಇದೆ ಅದನ್ನೆಲ್ಲ ಚೆಕ್ ಮಾಡ್ತೀರಿ. ನಂಬಿಕೆ ತುಂಬಾ ಮುಖ್ಯ. ನೀವೆಷ್ಟು ನಂಬ್ತೀರೋ ಅಷ್ಟು ಬೇಗ ಆಗತ್ತೆ ಕೆಲಸ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ಬಿಲೀವ್ ಮಾಡಿ, ಪಾಸಿಟಿವ್ ಒಂದು ಎನರ್ಜಿ ಇರತ್ತಲ್ಲ ಅದ್ರಲ್ಲಿ ಬಿಲೀವ್ ಮಾಡಿ. ನಂಬಿಕೆನೇ ದೇವ್ರು ಅಂತಾರಲ್ಲ, ಆ ಥರ ಬಿಲೀವ್ ಮಾಡಿ ಮುಂದೆ ಹೋಗ್ತಾ ಇರಿ, ಆ ಕೆಲಸಗಳು ಆಗ್ತಾ ಇರತ್ತೆ. ಡೆಫಿನೆಟ್ಲಿ ಸೆಲೆಬ್ರೇಷನ್ ಅಂತೂ ಇದೆ ಗೈಸ್. ನೀವು ಒಂದು ಏನು ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅದಕ್ಕೆ ಡಬಲ್ ಆಗಿ ಪೇಮೆಂಟ್ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಬಿಲೀವ್ನ ಲೂಸ್ ಮಾಡ್ಕೋಬೇಡಿ, ನಂಬಿಕೆನ ಕಳ್ಕೋಬೇಡಿ. ತುಂಬಾ ಹೋಪ್ಸ್ ಇಟ್ಕೊಂಡು ಕೆಲಸ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ. ಮನಿ ಅಂತೂ ಬರುತ್ತೆ ನಿಮಗೆ, ಸಕ್ಸಸ್ ಕೂಡ ಬರುತ್ತೆ. ಸೊ ಇದಿಷ್ಟು ಸೂರ್ಯಗ್ರಹಣದ್ದು ಒಂದು ಏನೇನಾಗುತ್ತೆ ಅಂತ ಹೇಳಿ ನಿಮ್ ಜೀವನದಲ್ಲಿ.
ಹೇಳಿದ್ದೀನಿ ಕಾರ್ಡ್ ಮುಖಾಂತರ. ಕೆಲವೊಬ್ಬರಿಗೆ ಸ್ವಲ್ಪ ಮನೆಯಲ್ಲಿ ಅಬ್ಸ್ಟಿಕಲ್ಸ್ ತೋರಿಸ್ತಾ ಇದೆ, ಇನ್ನು ಕೆಲವೊಬ್ಬರಿಗೆ ಕೈ ಕಟ್ಟಾಕ್ಬಿಟ್ಟಿದೀವಿ ಅಂತರ ಫೀಲಿಂಗು, ಇನ್ನು 77 ನಂಬರ್ ತುಂಬಾ ತೋರಿಸ್ತಾ ಇರೋದು, ಇನ್ನು ಕೆಲವೊಬ್ರು ಡೆಸ್ಟಿನಿ ಯಾವಾಗ ರೀಚ್ ಆಗ್ತೀವಿ ಅಂತ ಹೇಳಿ ಕಾಯ್ತಾ ಇರೋದು. ಸೊ ಈ ಎನರ್ಜಿ ಎಲ್ಲ ಕಾಣಿಸ್ತಾ ಇದೆ. ಆಮೇಲೆ ಕೀಪ್ ಆನ್ ವರ್ಕಿಂಗ್, ಸ್ಟಾಪ್ ಮಾಡಬೇಡಿ, ನೀವು ಆಲ್ಮೋಸ್ಟ್ ಬಂದಿದ್ದೀರಾ, ಇನ್ನೇನು ಪಾರ್ಟಿ ಮಾಡುವಂತ ಟೈಮ್ ಅಂತ ಕೂಡ ಇಲ್ಲಿ ತೋರಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಯಾವುದೋ 7 ಅನ್ನೋ ಡೇಟ್ಗೆ, 7 ಅನ್ನೋ ನಂಬರಿಂದ, 7 ಅನ್ನೋ ಒಂದು ಇದ್ರಿಂದ ನಿಮಗೆ ಏನೋ ಒಂದು ಗುಡ್ ನ್ಯೂಸ್ ಅಂತೂ ಬರುತ್ತೆ ಅಂತ ಅನ್ಸುತ್ತೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ಹೋಪ್ಫುಲಿ ನಿಮಗೆ ಈ ಕಾರ್ಡ್ಸ್ ಎಲ್ಲ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ರೆ ಸಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ ಮತ್ತೆ. ಅಲ್ಲಿವರೆಗೂ ಆರಾಮಾಗಿರಿ, ಆರಾಮಾಗಿ ನಿದ್ದೆ ಮಾಡಿ, ಊಟ ಮಾಡಿ, ಓಕೆನಾ? ಯಾವೆಲ್ಲ ಗುಡ್ ಒಳ್ಳೆ ಒಳ್ಳೆ ಕಾರ್ಡ್ ಬಂದಿದೆ ಅದನ್ನ ಕ್ಲೈಮ್ ಮಾಡ್ಕೊಳ್ಳಿ. ಕ್ಲೈಮ್ ಮಾಡಿದ್ದೀನಿ ಅಂತ ಕಾಮೆಂಟಲ್ಲಿ ಕೂಡ ನೀವು ಮೆನ್ಷನ್ ಮಾಡ್ಬೋದು, ಸೊ that ಆ ಪಾಸಿಟಿವ್ ಎನರ್ಜಿನ ನೀವು ಕ್ಲೈಮ್ ಮಾಡ್ದಂಗೆ ಆಗುತ್ತೆ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನನ್ನ ಎಲ್ಲ ನ್ಯೂ ಅಪ್ಡೇಟ್ಸ್ಗಳ ಒಂದು ಫಸ್ಟ್ ನೋಟಿಫಿಕೇಶನ್ ಕೂಡ ನಿಮಗೆ ಬರುತ್ತೆ. ಹಾಗಾಗಿ ನೀವು ಯಾವುದೇ ಲವ್ ರೀಡಿಂಗ್ ಆಗಿರ್ಬೋದು ಅಥವಾ ಕೆರಿಯರ್ ರೀಡಿಂಗ್ ಆಗಿರ್ಬೋದು ಅಥವಾ ಜನರಲ್ ಕಾರ್ಡ್ ರೀಡಿಂಗ್ ಆಗ್ಬೋದು, ಯಾವುದನ್ನು ನೀವು ಮಿಸ್ ಮಾಡ್ಕೊಳ್ಳದೆ ನೋಡ್ಬೋದು. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ thank you guys. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.